ಹಾ, ನಾಲ್ಗೆ ಬಿದ್ದೋಗುತ್ತೋ ಕಂದ. ಹಲೋ,
ಏನು ಬಿದ್ದೋದ್ ಬೇಡ ಬಿಡಿ ಸ್ವಾಮಿ, ಸುಳ್ಳೆ. ಅದೇ ಇದು ಏನೋ ಈ ಅದೇ ಗ್ಯಾಸ್ಟ್ರಿಕ್ ಏರುಪೇರು ಐತೆ ಅಂತ ಅಂದೆ ಸ್ವಾಮಿ.
ಅಲ್ಲ ಕಣೋ, ಗ್ಯಾಸ್ಟ್ರಿಕ್ ಏರುಪೇರಾದ್ರೆ ನಿನಗೇನೋ ಸಮಸ್ಯೆ?
ಓ ಇಲ್ಲಿ ನಿಮ್ಮ ಅಮ್ಮನ್ ಬೆಂಗಿಸ್ದಂಗ ಆಗುತ್ತೆ ಸಮಸ್ಯೆ ವಾಂತಿ.
ಏನೋ ಅಂದೆ?
ಇದು ನಾ ಮಾತ್ರೆ ತಂಬ ಅಂತ ಅಂದೆ ಸ್ವಾಮಿ ಮನೆಗೆ.
ಹೌದಾ?
ಹ್ಮ್.
ಏನು ಪೂಜೆ ಮಾಡ್ತೀನಿ ಅಂತ ಈ ಬೆಳಗ್ಗೆ ಮಾಡೋ ಅಂತಂದ್ರೆ ಫೋನ್ ಕಟ್ ಮಾಡ್ಬೇಕಾ, ಸೀರಿಯಲ್ ನೋಡಕ್ ಹೋಗ್ಬೇಕನೋ?
ಇಲ್ಲ ಸ್ವಾಮಿ, ನಾವೇನ್ ಸೀರಿಯಲ್ ಅದೇನ್ ನೋಡಲ್ಲ ಏನು.
ಏ ಗಡ್ಡ ಲೋಫರ್
ಒಂದು ಓ ಯಾಕೆ ಸ್ವಾಮಿ?
ನಿನ್ಗೇನೆ ಮತ್ತೀಗ?
ಇಲ್ಲ ಸ್ವಾಮಿ, ನಾವು ಕುಡಿಯೋದು ಪಡಿಯೋದು ಯಾವ್ದು ಚಟ ಇಲ್ಲ ಸ್ವಾಮಿ ನಮ್ದು.
ಮೊದ್ಲೆಲ್ಲ ಕುಡ್ದಿದ್ಯಲ್ಲೋ, ಮುಂದಿನ ಜನ್ಮ ಮುಂದಿನ ಜನ್ಮಕ್ಕಾಗೋಷ್ಟು ಕುಡ್ದಿದ್ಯಲ್ಲೋ?
ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ,
ಹಾ,
ಸತ್ಯವಾದ ಮಾತು ಸ್ವಾಮಿ.
ಅಲ್ಲ, ಓದ್ ಈ ಜನ್ಮದಲ್ಲಿ ಮುಂದಿನ ಜನ್ಮಕ್ಕೆ ಆಗೋಷ್ಟು ಕುಡ್ದು ಮೆರ್ದು ಚರಂಡಿಗೆಲ್ಲ ಬಿದ್ದು ಎದ್ದು, ಆ ಅಲ್ವನೋ?
ಹ್ಞೂ ಸ್ವಾಮಿ, ಹ್ಞೂ ಮಗನೇ ಅಲ್ಲ, ಹ್ಞೂ ಸ್ವಾಮಿ.
ಯಾರಿಗೋ ಮಗನೇ,
ಹಾ,
ಯಾರು ಬಂದಿದ್ದು?
ತಲೆ ಕೆಟ್ಟೋದಂಗ ಆಗುತ್ತೆ ಸ್ವಾಮಿ ನನ್ಗೆ, ಏನೋ ಒಂದೊಂದ್ಸಲ ಮಾತಾಡ್ಬೇಕಾದ್ರೆ.
ಅಲ್ಲ ಕಣೋ, ಎಲ್ಲ ಕುಡ್ದು ತಿಂದು ಬಿಟ್ಟು ಊರ್ ಬಿಟ್ಟು ಬ ಮನೆ ಬಿಟ್ಟು ಮಕ್ಳು ಬಿಟ್ಟು ಮಡದು ಬಿಟ್ಟು ನೀನು ಒಂದು ಹೋಗಿ ಆಶ್ರಮಕ್ಕೆ ಸೇರ್ಕೊಂಡಿರ್ಲಿಲ್ವನೋ ಒಂದ್ ಎರಡು ತಿಂಗಳ ಕಾಲ?
ಹಾ, ಸೇರ್ಕೊಂಡ್ರ ಇಟ್ಟಾಡ್ಸಿ ಸುಸಾಕ್ತಿರು.
ಅಲ್ಲಿಂದ ಬಂದ್ಮೇಲೆ ಏನೋ ನೀನು ಮದ್ಯಪಾನ ಮಾಡೋದು ಬಿಟ್ಟು
ಹಾ,
ಎರಡು ಕಾಸು ಮಾಡಿ ನೀನು ಅವ್ರಿಗೆ ಬಡ್ಡಿ ಕೊಟ್ಕೊಂಡಿದ ತಕ್ಷಣ ನೀನು ದೊಡ್ಡ ಫೈನಾನ್ಸ್ ಏರಿಯಾನೋ?
ಇಲ್ಲ ಸ್ವಾಮಿ, ಅಯ್ಯೋ ನಾವೇ ಅಂತ ಹುಳ ಸ್ವಾಮಿ ನೀವು.
ಅವ್ರ ನೀನ್ ಕೊಟ್ಟಿರೋರು ಯಾರು ಕೊಡ್ದಿಲ್ದಂಗ್ ಮಾಡ್ಲೇನೋ? ಆ
ಹೆಂಗ್ ನೋಡ್ತೀರ, ಹೆಂಗ್ ಮಾಡ್ತೀರಾ ನೋಡಿ ಸ್ವಾಮಿ,
ಆ
ಹೆಂಗ್ ಮಾಡ್ತೀರಾ?
ನನ್ಗೆ ಯಾವಾಗ ನಾ ಫೋನ್ ಮಾಡಿದಾಗ ಪಾದಕ್ಕೆ ನಮಸ್ಕಾರ ಮಾಡಿದ್ದೇನೆ ಯಾವತ್ತನ? ಪ ನಿನ್ನ ಪಾದಗಳಿಗೆ ವಂದನೆಗಳು ಸ್ವಾಮಿ ಅಂತ ಅಂದಿದ್ದೇನೆ ಯಾವತ್ತನ? ಎಷ್ಟೋ ದುರಾಂಕಾರ ನಿನ್ಗೆ.
ನಿಮ್ ಪಾದಗಳಿಗೆ ನಮಸ್ಕಾರ ಸ್ವಾಮಿ.
ಆ
ಪಾದಗಳಿಗೆ ಮಗ ಮಗ ಈ ಪಾದಗಳಿಗೆ ಬೀಳುವಾಗೇನ ನನ್ನ ಮಗ ಹಿಂಗ್ ಊಸ್ಬಿಟ್ರು ಇಬ್ರು ಅಲ್ಲೇ ಡಮ್ಮಾರು. ಹ್ಮ್,
ಹಲೋ
ಏನಿಲ್ಲ, ಆ ಊಸ್ನಿದಕ್ಕೆ ಯಾವ ಸ್ವಾಮಿನೂ ಬೇಡ ಏನು ಬೇಡ ಅಂತ ಎಲ್ಲ ಅಲ್ಲೇ ಬಿಟ್ಟು ಸೀದಾ ಊರ್ ಕಡೆಗೆ ಬಂದ್ಬಿಡ್ತೀವಿ.
ಕಂದ.
ಏನ್ ಮಗನೇ ಅಲ್ಲ, ಏನ್ ಇದು ಏನ್ ಸ್ವಾಮಿ?